ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ಭುವನ. ಸಕ್ಕರೆ ಕಾರ್ಖಾನೆ ಮಂಡಳಿ ಜಿಲ್ಲಾಡಳಿತ ರೈತರ ಕಬ್ಬಿನ ಬಿಲ್ ಪಾವತಿಸದೆ ಮೀನಾ ಮೇಸ ಎಣಿಸುತ್ತಿದ್ದಾರೆ. ಇದರಿಂದ ಸಿಡಿದೆದ್ದ karnataka ರಾಜ್ಯ ರೈತ ಸಂಘ ಹಸಿರು ಸೇನೆ ಮುಖಂಡರು ಇಂದು ಬೀದರ್ನಲ್ಲಿ ಪ್ರತಿಭಟನೆ ನಡೆಸಿದ್ರು. ಕಾಲಕ್ಕೆ ಸರಿಯಾಗಿ ಉತ್ತಮ ಫಸಲು ಸಿಗದೆ ಮೊದಲೇ ಸಂಕಷ್ಟದಲ್ಲಿದ್ದಾರೆ. ಈ ಮಧ್ಯೆ ಕಳೆದ 6-7 ತಿಂಗಳಿಂದ ಕಬ್ಬಿನ ಬಾಕಿ ಬಿಲ್ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಜಿಲ್ಲಾಡಳಿತ ಸಿಕ್ಕರೆ ಸೀಸ್ ಮಾಡಿ ಒಂದು ತಿಂಗಳ ಕಳೆದರೂ ಕೂಡ ಸಕ್ಕರೆ ಕಾರ್ಖಾನೆಗಳ ಆಡಳಿತ ಮಂಡಳಿ ಇದನ್ನೇ ನೆಪ ಮಾಡಿಕೊಂಡು ಬಿಲ್ ಪಾವತಿ ಮಾಡದಿರೋದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲ ಅಂತಿಲ್ಲ, ಆದರೂ ಕೂಡ सबूरी का फल, हमारी मांगे पूरी करो, जनते कानूನು.
ಶುಗರ್ ಫ್ಯಾಕ್ಟ್ರಿ ಕಡೆಯಿಂದ ಪೇಮೆಂಟ್ ಬಾಕಿ ಇದೆ. ನಮ್ಮ ಹತ್ತಿರ ಏನು ಮಾಹಿತಿ ಇದೆ ಅದರ ಪ್ರಕಾರ 5ರಿಂದ 2 ಶುಗರ್ ಫ್ಯಾಕ್ಟ್ರಿ 100% ಪೇಮೆಂಟ್ ಮಾಡಿದ್ದಾರೆ. ಶುಗರ್ ರಿಕವರಿ ರೇಟ್ ಪ್ರಕಾರ ಏನು FRP discussion ಇದು ನಿಗದಿಪಡಿಸಲಾಗಿತ್ತು ರಾಜ್ಯ ಸರ್ಕಾರ ವತಿಯಿಂದ, ಅದರ ಪ್ರಕಾರ 100% ಪೇಮೆಂಟ್ ಆಗಿದೆ.
ಸುಮಾರು ಒಂದು 60 ಕೋಟಿಯಷ್ಟು ಗಿಂತ ಜಾಸ್ತಿನೂ ಒಂದು 3 ಫ್ಯಾಕ್ಟ್ರಿದವ್ರು ಕಲ್ತಿಟ್ಕೊಂಡ್ರು. ಯಾರು ನಾರಾಯಣ ಸಹಕಾರ ಸಕ್ಕರೆ ಇರ್ಬೋದು, PKSK ಇರ್ಬೋದು, ಆಮೇಲೆ ಭಾಲ್ಕೇಶ್ವರ ಶುಗರ್ಸು. ಅನ್ನಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ ನಮ್ಮದು MGSSKನೂ ಕೂಡ ಒಂದು ಇನ್ನೂ 50 ರೂಪಾಯಿ ಅವ್ರು ಬಾಕಿ ಇದೆ. ಯಾಕಂದ್ರೆ 2700 ರೂಪಾಯಿ ಹಾಕಬೇಕಿತ್ತು, ಅವ್ರು 2650 ರೂಪಾಯಿನೇ ಹಾಕ್ಯಾರ, ಅವ್ರನ್ನೂ ಕೊಡಬೇಕು. ಮತ್ತು ಭವಾನಿನೂ ಒಂದು 50 ರೂಪಾಯಿ ಬರಬೇಕು. ಅವ್ರು ಎಲ್ಲ ಇವತ್ತು ಜಿಲ್ಲೆಯಲ್ಲಿದ್ದಂಥ 5 ಸಕ್ಕರೆ ಕಾರ್ಖಾನೆಗಳು ಏನಪ್ಪ ಬಾಕಿ ಕೊಡಬೇಕು. ಇವತ್ತೇನಪ್ಪ ಅಂದ್ರೆ ನಾವು ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದೆವು, ಜಿಲ್ಲಾ ಆಡಳಿತ ಎಷ್ಟೋ ಸಲ 2-3 ಸಲ ಮನವಿ ಕೊಟ್ಟೆವು, ಆದರೂ ಕೂಡ ಯಾರೂ ಕ್ಯಾರೆ ಅಲ್ತಾ ಇಲ್ಲ.